ಹಲೋ ಹಾಯ್ ನಮಸ್ಕಾರ ಫ್ರೆಂಡ್ಸ್, ಹೇಗಿದ್ದೀರಿ ಎಲ್ಲರೂ? ತುಂಬ ಚೆನ್ನಾಗಿದ್ದೀರ ಅಂದ್ಕೊಂಡು ಇವತ್ತು ಏನಪ್ಪ ವಿಷಯ ತಂದಿದ್ದೀನಿ ಅಂತಂದರೆ, ಇದು ಹೊಲಿಗೆ ಮಿಷನ್ನು ಯಾವ ರೀತಿ ನಾವು ತುಳಿಯೋದನ್ನು ಕಲಿಬೇಕು, ಯಾವ ರೀತಿ ಫಸ್ಟ್ ನಾವು ಯಾವ ರೀತಿ ಕಲಿಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ ಇವತ್ತಿನ ವಿಡಿಯೋದಲ್ಲಿ. ನಿಮಗೆ ಇಷ್ಟ ಆದರೆ ದಯವಿಟ್ಟು ಹೊಸಬ್ರಿದ್ದವರು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿರಿಪ್ಪ. ಎಂತೆಂಥವ್ರಿಗೂ ಸಪೋರ್ಟ್ ಮಾಡ್ತೀರಾ, ನಮ್ಮಂಥವ್ರಿಗೆ ಯಾಕೆ ಈ ರೀತಿ ನೆಗ್ಲೆಕ್ಟ್ ಮಾಡ್ತೀರಾ ಅಂತಲೇ ಗೊತ್ತಾಗ್ತಿಲ್ಲ. ಒಬ್ಬರು ಒಂದು ವೀಡಿಯೋ, ಒಂದೆರಡು ವೀಡಿಯೋ ಹಾಕಿದ್ದೀನಿ, ಒಬ್ಬರು ಸಬ್ಸ್ಕ್ರೈಬರ್ಸ್ ಆಗಿಲ್ಲ. ದಯವಿಟ್ಟು ನಮ್ಮಂಥ ಬಡವರಿಗೆ ಸಪೋರ್ಟ್ ಮಾಡಿ. ನಾನು ಹೇಳುವಂಥದ್ದು ನಿಮ್ಗೆ ಏನಾದರೂ ಅನ್ನಿಸ್ತಂದರೆ ಹೇಳಿ, ನಾನು ತಿದ್ಕೊಂಡು ವೀಡಿಯೋ ಮಾಡ್ತೀನಿ. ನಾನು ಹೆಂಗೆ ಕಲ್ತಿದ್ದೀನಿ, ನಾನು ಏನು ಕಲ್ತಿದ್ದೀನಿ ಅನ್ನೋದ್ರ ಬಗ್ಗೆ ಮಾತ್ರ ನಾನು ವೀಡಿಯೋ ಮಾಡ್ತೀನಿ. ಅದು ಬಿಟ್ಟರೆ ಇನ್ನು ಯಾವುದು ಏನೂ ಇಲ್ಲ ಫ್ರೆಂಡ್ಸ್. ನೀವು ಅರ್ಥ ಮಾಡ್ಕೊತೀರ ಅಂತ ಅಂದ್ಕೊಂಡಿದ್ದೀನಿ. ದಯವಿಟ್ಟು ನಮಗೆ ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾವ ರೀತಿ ನಾವು ಹೊಲಿಗೆ ಮಿಷನನ್ನು ತುಳಿಯೋದು ಅಂತಂದೇಳಿ ತಿಳಿಸ್ಕೊಡ್ತೀನಿ ಇವತ್ತಿನ ವಿಡಿಯೋದಲ್ಲಿ. ಎಲ್ಲೂ ಸ್ಕಿಪ್ ಮಾಡದೆ ನಾನು ಹೇಳುವಂಥ ಟಿಪ್ಸ್ಗಳನ್ನು ಫಾಲೋ ಮಾಡಿ, ಖಂಡಿತ ನೀವು ಬೇಗನೆ ತುಳಿಯೋದು ಕಲಿತೀರ. ನೀವು ಯಾವಾಗ ಹೆಂಗೆ ಸ್ಟಾರ್ಟ್ ಮಾಡಬೇಕು ಅಂತಂದೇಳಿ ತಿಳಿಸ್ಕೊಡ್ತೀನಿ ನಾನು. ನನ್ನ ಮಕ್ಕಳು ಸ್ವಲ್ಪ ಇಲ್ಲೆಲ್ಲ ಗಿಜ ಬಿಜ ಗಿಜ ಬಿಜ ಮಾಡಿಬಿಟ್ಟಿದ್ದಾರೆ ಮಿಷನ್ ಮೇಲೆ. ಇದು ಹೊಸದೇನೆ ಈ ರೀತಿ ಮಾಡಿಬಿಟ್ಟಿದ್ದಾರೆ. ಇರಲಿ, ಬೇಸಿಕ್ ಯಾವ ರೀತಿ ಫಸ್ಟಿಂದ ನಾವು ಮಿಷನ್ನಲ್ಲಿ ತುಳಿಯೋದನ್ನು ಕಲಿಬೇಕು ಅಂತಂದೇಳಿ ತಿಳಿಸ್ಕೊಡ್ತೀನಿ ನಿಮಗೆ. ಹಾಗೆ ನೀವು ಯಾವ ರೀತಿ ಏನು ಮಾಡಬಾರ್ದು, ಹೇಗೆ ನೀವು ತುಳಿಯೋದನ್ನು ಕಲಿಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಜಾಸ್ತಿ ಹೊತ್ತು ಏನು ಕೊರೆಯೋದಲ್ಲ ನಾನು. ಬನ್ನಿ ಸ್ಟಾರ್ಟ್ ಮಾಡೋಣ. ಈಗೇನಿದೆ ಇದೆಯಲ್ಲ, ಸ್ವಲ್ಪ ಧೂಳಿದೆ ಒರೆಸ್ಕೋಬೇಕು. ಇದನ್ನು ಹಿಂಗೆ ತಿರುಗಿಸ್ಬೇಕು. ಹಿಂಗೆ ತಿರುಗಿಸ್ತಾ ಇಲ್ಲಿ ಹಿಂಗೆ ಕಾಲು ಯಾವ ರೀತಿ ಇಟ್ಕೋಬೇಕು ಅಂದರೆ, ಒಂದು ಕಾಲು ಮುಂದಕ್ಕೆ ಕಾಣಿಸ್ತಿದೆ ಅಂದ್ಕೊತೀನಿ, ಒಂದು ಕಾಲು ಈ ಕಾಲು ಏನಿದೆಯಲ್ಲ ಇದು ಮುಂದೆ, ಇದು ಹಿಂದೆ. ನಮಗೆ ಈ ರೀತಿ ಇಟ್ಟಾಗ ಏನಾಗುತ್ತೆ, ಈಸಿಯಾಗುತ್ತೆ ತುಳಿಲಿಕ್ಕೆ. ಈ ಕಾಲು ಹಿಂಗಿಡಬೇಕು, ಇಲ್ಲಿ ಕೈಯನ್ನು ತಿರುಗಿಸ್ಬೇಕು ಹಿಂಗೆ. ಈ ಕಡೆ ನಿಮ್ಮ ಕಡೆಗೆ ಹಿಂಗೆ ತಿರ್ಸ್ಕೊಂಡು ಹಿಂಗೆ ಹಿಂಗೆ ತಿರುಗಿಸ್ಬೇಕು. ಇದು ಹಿಂಗೆ ಈಗ ಈ ಕಾಲು ಏನೈತಲ್ಲ ಮುಂದಕ್ಕೆ ಹೋಗ್ಬೇಕು, ಈ ಕಾಲು ಹಿಂದಕ್ಕೆ ಬರಬೇಕು. ಈ ರೀತಿ ನೀವು ತುಳಿಬೇಕಾಗತ್ತೆ ನೋಡಿ. ಈ ರೀತಿ ಹಿಂದಕ್ಕೆ ಮುಂದಕ್ಕೆ ಇಲ್ಲಿ ಫಸ್ಟು ತಿರುಗಿಸ್ಕೋಬೇಕು, ಆಮೇಲೆ ನೀವು ಇಲ್ಲಿ ಹಿಂದಕ್ಕೆ ಮುಂದಕ್ಕೆ ಈ ರೀತಿ ಮಾಡಬೇಕು. ಈ ರೀತಿ ನೋಡಿ, ಇದು ಈ ಹಿಂಗೆ ತುಳಿದಾಗ ನಿಮಗೆ ಯಾವುದೇ ರೀತಿ ಪ್ರಾಬ್ಲಮ್ ಆಗೋಲ್ಲ, ಯಾವುದೇ ರೀತಿ ನಿಮ್ಗೆ ಕಾಲು ನೋವು ಬರಲ್ಲ. ಕೆಲವ್ರು ಅಂತ ಇರ್ತಾರೆ, ಕೆಲವ್ರು ಅಂತಿರ್ತಾರೆ ನಮಗೆ ಕಾಲು ನೋವು ಬರ್ತಾವಪ್ಪ, ಏನಪ್ಪ ತುಳಿಯೋದು ಮಿಷನ್ ಹಾಕೋಣ ಅಂತಾರೆ. ಕೆಲವೊಂದು ಮಿಷನ್ನು ಹೆವಿ ಇರ್ತವೆ, ಕೆಲವು ಮಿಷನ್ನು ಹೆವಿ ಇರಲ್ಲ, ಸ್ವಲ್ಪ ಈಸಿ ಇರ್ತವೆ. ಇದು ನನಗೆ ಇದು ತುಂಬಾ ಈಸಿ ಇದೆ, ಯಾವುದೇ ರೀತಿ ಹೆವಿ ಇಲ್ಲ. ನಾನು ಹೋದ ವಿಡಿಯೋದಲ್ಲಿ ಹೇಳಿದ್ದೀನಿ, ಈ ಕಂಪ್ನಿ ನಗಪಾಲ್ ಕಂಪ್ನಿ ತುಂಬ ಚೆನ್ನಾಗಿದೆ, ಯಾವುದೇ ಥರ ಹೆವಿ ಇಲ್ಲ, ತುಳಿಯೋದಕ್ಕಂತೂ ತುಂಬಾ ಈಸಿ ಐತೆ, ಯಾವುದೇ ಕರೆಂಟ್ ಅವಶ್ಯಕತೆಯೇ ಇಲ್ಲ ನಾನು ಅಂದ್ಕೊತೀನಿ. ನಾನು ಇಷ್ಟು ದಿನ ಆದರೂ ತುಳಿದೇ ಹೊಲಿತಾ ಇರೋದು ಬಟ್ಟೆಗಳನ್ನು. ನೋಡಿ, ಈ ರೀತಿ ಕಾಲೊಂದು ಹಿಂದಕ್ಕೆ ಒಂದು ಮುಂದಕ್ಕೆ ಈ ರೀತಿ ಇಡಬೇಕು. ಈ ರೀತಿ ಇಟ್ಟಾಗ ನಿಮ್ಮದು ಎಂಥ ಹೆವಿ ಮಿಷನ್ ಆದ್ರೂ ನಿಮಗೆ ಈಸಿ ಆಗುತ್ತೆ. ಹಾಗೆ ಅದಕ್ಕೆ ಆಯಿಲನ್ನು ಬಿಡೋದು ಇಂಪಾರ್ಟೆಂಟ್ ಆಗುತ್ತೆ. ಆಯಿಲನ್ನು ಕೂಡ ಯಾವ ರೀತಿ ಬಿಡೋದು ಅಂತಂದೇಳಿ ತಿಳಿಸ್ಕೊಡ್ತೀನಿ ನಾನು. ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋ ನೋಡಿ. ಫಸ್ಟು ಇದನ್ನು ಕ್ಲಿಯರ್ ಮಾಡಿಬಿಡ್ತೀನಿ, ಆಮೇಲೆ ನಿಮಗೆ ಆಯಿಲ್ ಬಿಡೋದನ್ನು ಹೇಳ್ಕೊಡ್ತೀನಿ, ಎಲ್ಲೆಲ್ಲಿ ಬಿಡಬೇಕು, ಯಾವ ರೀತಿ ಬಿಡಬೇಕು ಅಂತಂದೇಳಿ. ನೋಡಿ, ಈ ರೀತಿ ಹಿಂದಕ್ಕೆ ಮುಂದಕ್ಕೆ ನಾವು ಮಾಡಬೇಕು. ಕರೆಕ್ಟಾಗಿ ನೋಡ್ಕೊಳ್ಳಿ. ನೋಡಿ, ಈ ಕಾಲು ಮುಂದಕ್ಕೆ, ಈ ಕಾಲು ಹಿಂದಕ್ಕೆ, ಈ ರೀತಿ ಇಲ್ಲಿ ಫಸ್ಟು ಹಿಂಗೆ ತಿರುಗಿಸ್ಕೋಬೇಕು. ಇಲ್ಲಿ ಇದನ್ನು ಮುಂದಕ್ಕೆ ಮಾಡಿ ಆಮೇಲೆ ಹಿಂಗೆ ಹಿಂದಕ್ಕೆ ತೊಗೋಬೇಕು. ಹಿಂಗೆ ಮಾಡಿದಾಗ ನಿಮಗೆ ತುಂಬ ಈಸಿಯಾಗಿ ಕಲಿಬೋದು. ಒನ್ ಡೇ ನೀವು ಫುಲ್ಲು ನೀವು ಫಸ್ಟು ಒಂದೆರಡು ದಿನ ತುಳಿಯೋದನ್ನು ಪ್ರಾಕ್ಟೀಸ್ ಮಾಡಿ, ಆಮೇಲೆ ನಿಮಗೆ ಆಟೋಮೆಟಿಕ್ಕಾಗಿ ನೀವು ಕಟ್ಟಿಂಗು ಆಮೇಲೆ ನೀವು ಕಲಿಬೋದು. ನಮಗೆ ಮೇನ್ ಇಂಪಾರ್ಟೆಂಟು ಫಸ್ಟು ತುಳಿಯೋದನ್ನು ಕಲಿಬೇಕು. ಈಗೆಲ್ಲ ದೊಡ್ಡ ದೊಡ್ಡ ಮಿಷನ್ ಬಂದಿದ್ದಾವೆ, ಫಸ್ಟ್ ಆ ರೀತಿ ಏನು ತೊಗೊಳಕ್ಕೆ ಹೋಗಬೇಡಿ. ಫಸ್ಟಲ್ಲೇ ನೀವು ದೊಡ್ಡ ಮಿಷನ್ ತೊಗೊಂಡು ನಾವು ಹೊಲಿತೀವಿ ಅಂತ ಅನ್ನೋಕೆ ಹೋಗಬೇಡಿ. ಫಸ್ಟು ಚಿಕ್ಕ ಮಿಷನ್ ತೊಗೊಳ್ಳಿ, ನಿಮಗೆ ಚೆನ್ನಾಗಾಯಿತು, ನೀವು ಕಲ್ತಿದ್ದೀರ, ಎಲ್ಲ ಚೆನ್ನಾಗಾಯಿತು ಅಂದರೆ ಆಮೇಲೆ ನೀವು ಬೇಕಾದ್ರೆ ದೊಡ್ಡ ಮಿಷನನ್ನು ತೊಗೋಬೋದು. ಫಸ್ಟು ಸಣ್ಣದರಲ್ಲೇ ಸ್ಟಾರ್ಟ್ ಮಾಡಿ. ಯಾವುದೇ ಬೇಗನೆ ಯಾವುದನ್ನು ಎಲ್ಲದನ್ನು ಒಮ್ಮಿಗೆ ಮಾಡೋಕ್ಕೆ ಹೋಗ್ಬಾರ್ದು. ನಾವು ಎಲ್ಲ ಸ್ವಲ್ಪ ಸ್ವಲ್ಪ ಮೆಲ್ಲಗೆ ಎಲ್ಲನೂ ಮಾಡ್ಕೊತ ಹೋಗ್ಬೇಕು ಫ್ರೆಂಡ್ಸ್. ನೋಡಿ, ಈ ಕಂಪ್ನಿ ನಿಮಗೆ ಇಷ್ಟ ಇದ್ದವರು ಈ ಕಂಪ್ನಿ ತೊಗೊಳ್ಳಿ, ತುಂಬ ಚೆನ್ನಾಗಿದೆ, ಹೆವಿನೂ ಇಲ್ಲ. ಫಸ್ಟ್ ಟೈಮ್ ಕಲಿಯೋರಿಗೆ ಮಾತ್ರ ಈ ಮಿಷನ್ ಏನು ಮಾಡಿಸಿದ್ದಂತಲೇ ಹೇಳ್ಬೋದು. ಇದು ರಫ್ ಮಾಡೋದು, ಇದು ಇಲ್ಲಿ ದಾರ ಸುತ್ಕೊಳೋದು. ನಾನು ಇಲ್ಲೇನು ಸುತ್ತಲ್ಲ, ನನಗೇನು ಅಷ್ಟು ಇದು ಅನ್ಸಲ್ಲ. ಇಲ್ಲಿ ನಾನು ಇಲ್ಲೇ ಇದರಲ್ಲಿ ಸುತ್ಕೊತೀನಿ. ನೋಡಿ, ದಾರ ಈ ರೀತಿ ದಾರನ ತೊಗೊಳ್ಳಿ. ಇದು ಆನ್ಲೈನಲ್ಲಿ ತೊಗೊಂಡಿದ್ದು ನಾನಿದು ದಾರ. ಇದಂತೂ ತುಂಬ ದಿನ ಬಾಳಿಕೆ ಬರುತ್ತೆ. ಇದು ಅವರು ವಯರ್ ಕೊಟ್ಟಿರ್ತಾರೆ, ಅಷ್ಟಾಗಿ ನನಗೆ ಸರಿನೂ ಹೋಗಲಿಲ್ಲ ಅದು. ಹಾಗಾಗಿ ನಾನು ಆನ್ಲೈನಲ್ಲಿ ಆರ್ಡ್ರ್ ಮಾಡಿದೆ. ಇದಂತೂ ತುಂಬ ಬಾಳಿಕೆ ಬರುತ್ತೆ. ನೀವು ಇದನ್ನು ಮಾತ್ರ ಆನ್ಲೈನಲ್ಲಿ ಸಿಗುತ್ತೆ, ಹೊರಗಡೆ ನೋಡಿ ಎಲ್ಲಾದರೂ ಕೇಳಿ ಈ ರೀತಿ ದಾರವನ್ನು. ಬೇಕಾದರೆ ಸ್ಕ್ರೀನ್ಶಾಟ್ ತೊಗೊಳ್ಳಿ, ಸ್ಕ್ರೀನ್ಶಾಟ್ ತೊಗೊಂಡು ಕೇಳಿ ಬೇಕಾದರೆ. ನಾನು ಝೂಮ್ ಮಾಡ್ತೀನಿ ನೋಡಿ. ಈ ರೀತಿ ದಾರ ನೋಡಿ, ಈ ರೀತಿ ದಾರ ಸುತ್ತಾಕಿದ್ದೀನಿ. ಈ ರೀತಿ ದಾರ ಸ್ಕ್ರೀನ್ಶಾಟ್ ತೊಗೊಳ್ಬೇಕಾದ್ರೆ ತುಂಬ ಇನ್ಫಾರ್ಮೇಷನ್ ವೀಡಿಯೋ ಫ್ರೆಂಡ್ಸ್, ನೀವೆಲ್ಲೂ ಸ್ಕಿಪ್ ಮಾಡಬೇಡಿ, ದಯವಿಟ್ಟು ಸಪೋರ್ಟ್ ಮಾಡಿ. ಯಾವ ರೀತಿ ಯೂಸ್ ಮಾಡಬೇಕು ಅನ್ನೋದನ್ನು ನಾನು ಕಂಪ್ಲೀಟ್ ಹೇಳಿದ್ದೀನಿ. ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬ ಲೆಂತಿ ವೀಡಿಯೋ ಆಗುತ್ತೆ. ನಾನು ಮುಂದಿನ ವೀಡಿಯೋದಲ್ಲಿ ನಿಮಗೆ ಕ್ಲಿಯರಾಗಿ ನಾನು ಆಯಿಲ್ ಯಾವ ರೀತಿ ಬಿಡೋದು ಅಂತಂದೇಳಿ ತಿಳಿಸ್ಕೊಡ್ತೀನಿ. ಡೇ ಬೈ ಡೇ ನಾನು ನಿಮಗೆ ಎಲ್ಲದನ್ನು ಕಲಿಸ್ಕೊಡ್ತೀನಿ. ದಯವಿಟ್ಟು ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ತುಂಬ ನಿಮಗೆ ಹೆಲ್ಪ್ ಆಗೋ ರೀತಿಯೇ ನಾನು ಹೇಳ್ಕೊಡ್ತೀನಿ. ನಿಮಗೆ ಯಾವ ರೀತಿ ನಿಮಗೆ ಹೆಂಗೆ ಅನಿಸುತ್ತೋ ಕೇಳಿ, ನಾನು ಅದೇ ರೀತಿಯೇ ನಾನು ಹೇಳ್ಕೊಡ್ತೀನಿ ಫ್ರೆಂಡ್ಸ್. ದಯವಿಟ್ಟು ನಮ್ಮನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದ ಏನು ಲಾಭ ಅಂದರೆ, ನಾವು ಫಸ್ಟ್ ವೀಡಿಯೋ ಹಾಕೋದು ನಿಮಗೆ ಫಸ್ಟ್ ನೋಟಿಫಿಕೇಷನ್ ಬರುತ್ತೆ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿ ಸಪೋರ್ಟ್ ಮಾಡಿ. ಹಾಗೆ ಯಾರಾದರೂ ನಿಮ್ಮಲ್ಲಿ ಕಲಿತಾ ಇದ್ದವರು ನಾನು ಮಿಷನ್ ಇದ್ದು ಕಲಿತಾ ಇದ್ದರೆ ಅವ್ರಿಗೂ ಕೂಡ ಶೇರ್ ಮಾಡಿ. ಹಾಗೆ ನೋಡಿ, ನಾನು ಮಿಷನ್ ಕೂಡ ಇಟ್ಟಿದ್ದೀನಿ. ನಾನು ತಂದು ಹೊಸದದು ನಾನು ಒಟ್ಟನೆ ಹಾಕೇ ಇಲ್ಲ. ಯಾಕಂದರೆ ನನಗೆ ಇದು ಈಸಿ ಆಗ್ತಾಯಿದೆ. ಯಾಕಂದರೆ ಅಷ್ಟು ಹೆವಿನೂ ಇಲ್ಲ ಇದು. ಹಾಗಾಗಿ ಈ ಕಂಪ್ನಿ ತುಂಬ ಚೆನ್ನಾಗಿದೆ ಅಂತ ನನ್ನ ಅನಿಸಿಕೆ, ನನ್ನ ಅನುಭವದ ಮೇಲೆ ಹೇಳ್ತಾ ಇರೋದು. ಓಕೆನಾ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮುಂದಿನ ವಿಡಿಯೋ ನಿಮಗೆ ಆಯಿಲ್ ಯಾವ ರೀತಿ ಎಲ್ಲೆಲ್ಲಿ ಹಾಕಬೇಕು, ಹೇಗೆ ಹಾಕಬೇಕು ಅಂತಂದೇಳಿ ತಿಳಿಸ್ಕೊಡ್ತೀನಿ. ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಮುಂದಿನ ವಿಡಿಯೋ ತುಂಬ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ.